ನಮ್ಮ RX almost 2 weeks ಆದಮೇಲೆ ರೆಡಿ ಆಗೈತೆ ಕಂಪ್ಲೀಟಾಗಿ. ಈ ಬ್ರೇಕು ಡ್ರಮ್ ಹೋಗ್ಬಿಟ್ಟೈತೆ, ಹೊಸ ತರಿಸ್ಬೇಕು. SD ಇದು ಒರಿಜಿನಲ್ ತುಂಬ ಸಿಗೋದು ತುಂಬ ಕಷ್ಟ, ತುಂಬ ಹುಡುಕ್ಬಿಟ್ಟು ಹುಡುಕಿದ್ರೆ ಸಿಗುತ್ತೆ. ಬಟ್ ಎಲ್ಲ ಚೇಂಜ್ ಮಾಡಿಸ್ಬಿಟ್ಟಿದ್ದೀನಿ, ಪವರ್ ಅಪ್ ಮಾಡಿಸ್ಬಿಟ್ಟಿದ್ದೀನಿ ಫುಲ್ಲು. ಫಸ್ಟಿಗೆ ಕಂಪೇರ್ ಮಾಡಿದ್ರೆ ಪರ್ಫಾರ್ಮೆನ್ಸು ಇರುತ್ತೆ ನಮ್ಮ ಗಾಡಿ ಇವಾಗ. ಇಲ್ಲ ಹತ್ರ ಇನ್ನೊಂದು ಏನಾಗೈತೆ ಅಂದರೆ ಮಿಸ್ಟೇಕು, ಬ್ರೇಕ್ ಯಾಕೆ ಹಿಡಿತಾ ಇರಲಿಲ್ಲ ಅಂದರೆ ಇವೆಲ್ಲ ಬೆಂಡಾಗ್ಬಿಟ್ಟಿದ್ವು, ಇವೆಲ್ಲ ಹೋಗ್ಬಿಟ್ಟಿದ್ವು. ಈ ಕಡೆ ನೋಡಿದ್ರೆ ಇದಿಲ್ವೇ ಇಲ್ಲ, ಇದು ಬಿದೋಗಿರೋದಕ್ಕಿಂತ ನಮಗೆ ಆ ಬ್ರೇಕು ಈ ಸ್ಪ್ರಿಂಗ್ ಕೂಡ ಹೋಗ್ಬಿಟ್ಟಿತ್ತು. ಸೊ ಟೋಟಲ್ ಬಿಲ್ ಬಂದ್ಬಿಟ್ಟು ನನಗೆ 6,000 ಚಿಲ್ಲರೆ ಏನೋ ಆಗೈತೆ. ನಾನು ಸ್ಕ್ರೀನ್ ಮೇಲೆ ಹಾಕ್ತೀನಿ ನೋಡ್ಕೊಳ್ಳಿ. ಏನು 6,000 ಅಷ್ಟು ಕೆಲಸ ಮಾಡೋರು ಅಂದರೆ ಹ್ಞೂ ಆಗೈತೆ. ಯಾಕಂದ್ರೆ ನಾನು ಊಟಿಗೆ ಹೋದಾಗ ತುಂಬ ಹೆಂಗಿದ್ರೆ ಕರ್ನಾಟಕ ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ. ನೀವು ನೋಡ್ಬೋದು ನಮ್ಮ RX almost 2 weeks ಆದಮೇಲೆ ರೆಡಿ ಆಗೈತೆ ಕಂಪ್ಲೀಟಾಗಿ. ಈ ಬ್ರೇಕು ಡ್ರಮ್ ಹೋಗ್ಬಿಟ್ಟೈತೆ, ಹೊಸ ತರಿಸ್ಬೇಕು. SD ಇದು ಒರಿಜಿನಲ್ ತುಂಬ ಸಿಗೋದು ತುಂಬ ಕಷ್ಟ, ತುಂಬ ಹುಡುಕ್ಬಿಟ್ಟು ಹುಡುಕಿದ್ರೆ ಸಿಗುತ್ತೆ. ಬಟ್ ಇವಾಗ ನನಗೊಂದು 2-3 ರೈಡಿಗೆ ಪ್ರೆಸೆಂಟಾಗಿ ಚೆನ್ನಾಗಿರುತ್ತೆ. ಸ್ಪ್ರಾಕೆಟ್ ಒಂದು ಹೊಸದು ಹಾಕೋರು ನೋಡ್ಬೋದು ನೀವು, ಸ್ಪ್ರಾಕೆಟ್ ಎಲ್ಲ ಹೋಗ್ಬಿಟ್ಟಿತ್ತು. ಆಮೇಲಿಂದ ಇನ್ನೇನೇನು ಚೇಂಜಸ್ ಮಾಡೋರಪ್ಪ, ಕ್ಲಚ್ದು ಅಸೆಂಬ್ಲಿ ಫುಲ್ ಚೇಂಜ್ ಮಾಡಿಸಿದೀನಿ. ಸೊ ಅದು ಫಸ್ಟ್ ಏನಾಗಿತ್ತು ಅಂದರೆ ನಮ್ಮದು ಬೇರೆ ಕ್ಲಚ್ ಅಸೆಂಬ್ಲಿ ಇತ್ತು, ಇವಾಗ ಫುಲ್ ಪವರ್ ಅಪ್ ಮಾಡಿಸಿ ನಮ್ಮ ಗಾಡಿ ಕರೆಕ್ಟಾಗಿ ಮ್ಯಾಚ್ ಆಗೋ ಥರ ಕರೆಕ್ಟಾಗಿ ಸೆಟ್ ಮಾಡಿಕೊಟ್ಟವ್ರೆ. Clutch assembly full, clutch plates included ಇಲ್ಲ, ಕ್ಲಚ್ ಬೆಲ್ಗಳು ಇನ್ಕ್ಲೂಡೆಡು, ಕ್ಲಚ್ ಪ್ಲೇಟ್ಸು ಹಾಕೋರಂತೆ ನೋಡಬೇಕು, ಓಡಿಸಿ ಟೆಸ್ಟ್ ಡ್ರೈವ್ ಮಾಡ್ಕೊಂಡು ಬರೋಣ. ಆಮೇಲೆ ಇಂದ ಡೂಮು ಇವಾಗ ಇವ್ರ ಹತ್ರನೇ ಯಾವುದೋ ಇತ್ತು ಪ್ರೆಸೆಂಟಿಗೆ, ನೀವು ನೋಡ್ಬೋದು ಯಾವುದೋ ಚೆನ್ನಾಗೈತೆ ಪ್ರೆಸೆಂಟಿಗೆ ಅಷ್ಟೇ. ಆಮೇಲೆ ಬೇಕಂದರೆ ನಾನು LED ಹಾಕ್ಸ್ಕೊತೀನಿ. ಇನ್ನು ಅದು ಬಿಟ್ಟರೆ ಇನ್ನು ಹೇಳೋದಲ್ಲ, ಕ್ಲಚ್ ಕೇಬಲ್ಲು ಚಿಕ್ಕ ಕ್ಲಚ್ ಕೇಬಲ್ ಎಲ್ಲ ಫುಲ್ ಹಾರ್ಡ್ ಆಗೋಗಿತ್ತು, ಓಡ್ಸೋಕೆ ಆಗ್ತಿಲ್ಲ, ಗೇರೆಲ್ಲ ಬೀಳ್ತಾ ಇರಲಿಲ್ಲ, ಫುಲ್ ಹಾಳಾಗಿತ್ತು. ಅದಕ್ಕೆ ಇವಾಗ ಸ್ಮೂತಾಗಿ ಚೆನ್ನಾಗೈತೆ. ಮತ್ತು ಇದೊಂದು ಹಾಕ್ತಾರೆ. ಮತ್ತು ಯಾವ ಕರೆಕ್ಟು ಇದೇ ಹೇಳೋದು ಮರ್ತೋದೆ, ಟೀದು ಇದು ಬರುತ್ತೆ ಸ್ಟೆಮ್ಮು, ಅದೊಂದು ಚೇಂಜ್ ಮಾಡಿದೀವಿ ಅಂದರು. ಮತ್ತು ಇನ್ನೂ ಏನೋ ಚೇಂಜ್ ಮಾಡಿದೀನಿ ಅಂದ್ರಪ್ಪ, ಹಾಂ ಇದೊಂದು ಚೇಂಜ್ ಮಾಡವ್ರೆ. ಆಮೇಲೆ ಶಾಕ್ ಅಬ್ಸರ್ವರು ಸ್ಪ್ರಿಂಗ್ಸ್ ಹತ್ರ ಏನೋ ಅಮ್ಕಿದ್ರೆ ಮತ್ತೆ ಹಂಗೆ ಕಚ್ಕೊಂಡ್ಬಿಡ್ತಾ ಇತ್ತು, ಅದು ಲೇತ್ ಹತ್ರ ಕೆತ್ಕೊಂಡೋಗಿ ಎಲ್ಲ ನೀಟಾಗಿ ಮಾಡಿಸ್ಕೊಂಬಂದವ್ರೆ. ಯಾಕಂದರೆ ಇನ್ನು ಇದನ್ನ ರೆಡಿ ಮಾಡಿಸ್ಬೇಕಂದ್ರೆ ಲೇತ್ ಹತ್ರಕ್ಕೆ ಹೋಗ್ಬೇಕಾಯ್ತು, ಬೇರೆ ಆಪ್ಷನ್ ಇಲ್ಲ, ಇಲ್ಲಾಂದರೆ ಹೊಸದು ಹಾಕ್ಬೇಕಾಯ್ತು. ಸೊ ಅದಕ್ಕೆ ಅದು ನಂಗೆ ಮಾಡವ್ರೆ. ಇನ್ನು ಇದೆಲ್ಲ ವೈಬ್ರೇಷನ್ಸ್ಗೆಲ್ಲ ನಟ್ಗಳು ಬರ್ತಾಯಿತ್ತು, ಟೈಟಾಗಿ ಕುಣ್ಸ್ಬಿಟ್ಟವ್ರೆ. ನೀವು ನೋಡ್ಬೋದು ಕ್ಲಚ್ ಕೇಬಲ್ ಹೊಸದು ಅವೆಲ್ಲ ಹಾಕೋರೆ, ವಾಷಿಂಗ್ ಮಾಡಿಸ್ಬೇಕು, ಚೈನ್ ಸ್ಪ್ರಾಕೆಟ್ ಹೊಸದು. ವೀಲ್ ಹತ್ರ ಇನ್ನೊಂದು ಏನಾಗೈತೆ ಅಂದರೆ ಮಿಸ್ಟೇಕು, ಬ್ರೇಕ್ ಯಾಕೆ ಹಿಡಿತಾ ಇರಲಿಲ್ಲ ಅಂದರೆ ಇವೆಲ್ಲ ಬೆಂಡಾಗ್ಬಿಟ್ಟಿದ್ವು, ಇವೆಲ್ಲ ಹೋಗ್ಬಿಟ್ಟಿದ್ವು. ಈ ಕಡೆ ನೋಡಿದ್ರೆ ಇದಿಲ್ವೇ ಇಲ್ಲ, ಇದು ಬಿದೋಗಿರೋದಕ್ಕಿಂತ ನಮಗೆ ಆ ಬ್ರೇಕು ಈ ಸ್ಪ್ರಿಂಗ್ ಕೂಡ ಹೋಗ್ಬಿಟ್ಟಿತ್ತು. ಆಮೇಲಿಂದ ಎಲ್ಲ ಹಾಕೋರೆ, ಹೆಂಗೋ ನೀಟಾಗಿ ರೆಡಿ ಆಗೈತೆ ಪ್ರೆಸೆಂಟಿಗೆ.
ಅದರಿಂದನೇ ಪ್ರಾಬ್ಲಮ್ ನಮಗೆ ಬ್ರೇಕ್ ಹಿಡಿತಾ ಇಲ್ಲ. ನೋಡಿ, ರಸ್ಟಿಂಗ್ ಬಂದ್ಬಿಟ್ಟೈತೆ ಫುಲ್ಲು, ನೋಡ್ಬೋದು ನೀವು, ರಸ್ಟ್ ಹಿಡಿದ್ಬಿಟ್ಟೈತೆ. ಅದೇ ಹೇಳ್ತಾ ಇಲ್ವಾ, ಸ್ವಲ್ಪ ನೀಟಾಗಿ ಮೇಂಟೈನ್ ಮಾಡ್ಕೊಂಡಿರ್ಲಿಲ್ಲ ಅಂದರೆ, ಸ್ವಲ್ಪ ನೋಡಲಿಲ್ಲ ಅಂದರೆ ಗಾಡಿಗಳೆಲ್ಲ ಅಷ್ಟೇ ಇದಾಗ್ಬಿಡುತ್ತೆ, ರಸ್ಟ್ ಹಿಡಿಯೋ ಸ್ಟಾರ್ಟ್ ಆಗೋ ಚಿಕ್ಕ ಚಿಕ್ಕ ಮೈನ್ಯೂಟ್ ಜಾಗದಲ್ಲಿ. ಯಾಕಂದ್ರೆ 2 ವಾರ ಆಗೋಗಿತ್ತು ಬಿತ್ತಿ, ಯಾಕಂದ್ರೆ ನೀಟಾಗಿ ಮಾಡೋರೆ ನೆಕ್ಸ್ಟ್ ರೈಡ್ ಯಾವ್ದನ್ನ ಪ್ಲ್ಯಾನ್ ಮಾಡಿದ್ರೆ. ಸೊ ಅದಕ್ಕೆ ಸ್ಪ್ರಾಕೆಟು ಇಂಜಿನ್ ವೈಸ್ ಓಡಿಸೋದು ವೈಸ್ ಮಾತ್ರ ಇನ್ನೂ ಸಖತ್ತಾಗಿ ನುಗ್ಗತ್ತೆ ಇವಾಗ. ಯಾಕಂದರೆ ಚಿಕ್ಕ ಸ್ಪ್ರಾಕೆಟ್ ಹಾಕಿರೋದು ಇವರು. ಅದು ನಾನು ನೀಟಾಗಿ ಹಾಕ್ತೀನಿ, ಹೇಳ್ತೀನಿ ನಿಮಗೆ ನೆಕ್ಸ್ಟು ವಿಡಿಯೋ ಅಷ್ಟಕ್ಕೆ ಯಾವ ಸ್ಪ್ರಾಕೆಟು ಎಲ್ಲಿಂದ ತರಿಸಿರೋದೆಲ್ಲ. ಯಾಕಂದರೆ ಮೆಕ್ಯಾನಿಕ್ ಹತ್ರನೇ ತರಿಸ್ತಾರೆ ಇವರೇ. ಸೊ ಈ ಸ್ಪ್ರಾಕೆಟಲ್ಲಿ ಏನಂದರೆ ಲಾಂಗಲ್ಲಿ ಹೊಡೆಯೋಕೆ ಸಕ್ಕತ್ತಾಗೈತೆ ಈ ಸ್ಪ್ರಾಕೆಟು. ನಂದು ಹಳೆ ಇದ್ದಿದ್ದು ಸ್ಪ್ರಾಕೆಟ್ ಬಂದ್ಬಿಟ್ಟು ಇದಕ್ಕೆ ಸಿಟಿ ರೈಡ್ಸ್ಗೆಲ್ಲ ಚೆನ್ನಾಗಿತ್ತು. ಸೊ ಅದಕ್ಕೆ ಇನ್ನೇನು ಅಷ್ಟೊಂದು ಚೇಂಜಸ್ ಇಲ್ಲ. ಕ್ಲಚ್ ಪ್ಲೇಟ್ಸ್ ಹೇಳಿದ್ನಲ್ಲ, ಅದೇ ಇಂಜಿನ್ ಆಯಿಲ್ ಪೂರ್ತಿ ನೀಟಾಗಿ ಮಾಡ್ಬಿಟ್ಟು ಅವ್ರ ಗಾಡೀಲಿ. ಎಲೆಕ್ಟ್ರಾನಿಕ್ಸ್ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಚಿಕ್ಕ ಚಿಕ್ಕ ಮೈನ್ಯೂಟ್ ಪ್ರಾಬ್ಲಮ್, ಎಲೆಕ್ಟ್ರಾನಿಕ್ಸ್ ಎಲ್ಲ ನೀಟಾಗಿ ಮಾಡವ್ರೆ. ಬ್ರೇಕ್ ಪ್ಯಾಡ್ಸು ಹೋಗ್ಬಿಟ್ಟಿದ್ವು, ಇದು ಚೇಂಜ್ ಮಾಡ್ದಂಗೆ ಅವ್ರೆ. ಆಮೇಲೆ ಬ್ರೇಕು ಶೂಸು ಚೇಂಜ್ ಮಾಡ್ದಂಗೆ ಅವ್ರೆ. ಸೊ ವೈರಿಂಗು ಸ್ವಲ್ಪ ಮಾಡವ್ರೆ. ಇದೊಂದು ಹೆಡ್ಲೈಟ್ ಒಂದು ಕುಣಿಸ್ಕೊಂಡು ನಾವು ಹೊರಟ್ಬಿಡೋದೆ. ಬ್ರೇಕೆಲ್ಲ ನೀಟಾಗಿ ಮಾಡೋರು ನೋಡಿ. ಸೊ ವೈಬ್ರೇಷನ್ಸ್ ತುಂಬ ಇತ್ತು ಹ್ಯಾಂಡ್ಲ್ ಹತ್ರ, ಆ ವೈಬ್ರೇಷನ್ನು ಫೋಕ್ದು ಮತ್ತು ಇದು ಬೇರಿಂಗ್ಗಳೆಲ್ಲ ಹೋಗ್ಬಿಟ್ಟಿದ್ವು, ನೀಟಾಗಿ ಚೇಂಜ್ ಮಾಡವ್ರೆ ಹಿಂದ್ಗಡೆ ಮುಂದ್ಗಡೆ ಎಲ್ಲ. ಸೊ ಟೋಟಲ್ ಬಿಲ್ ಬಂದ್ಬಿಟ್ಟು ನನಗೆ 6,000 ಚಿಲ್ಲರೆ ಏನೋ ಆಗೈತೆ. ನಾನು ಸ್ಕ್ರೀನ್ ಮೇಲೆ ಹಾಕ್ತೀನಿ ನೋಡ್ಕೊಳ್ಳಿ. ಏನು 6,000 ಅಷ್ಟು ಕೆಲಸ ಮಾಡೋರು ಅಂದರೆ ಹ್ಞೂ ಆಗೈತೆ. ಯಾಕಂದ್ರೆ ನಾನು ಊಟಿಗೆ ಹೋದಾಗ ತುಂಬ ಅಂದರೆ ಇಬ್ಬರಿಬ್ರು ಹೋಗಿದ್ವು, ತುಂಬ ರಫಾಗಿ ಯೂಸ್ ಮಾಡಿದ್ದೆ ನಾನು. ಯಾಕಂದ್ರೆ ಅಲ್ಲೆಲ್ಲ ಯೂಸ್ ಮಾಡಲೇಬೇಕು ಬಿಡಿ ಹಂಗೆ. ಸೊ ಇಲ್ಲೆಲ್ಲ ನೋಡಿದ್ರೆ ನೀವು ನಟ್ಗಳೆಲ್ಲ ಇವೆಲ್ಲ ಹೊಸದು ಹಾಕ್ಸ್ಬಿಟ್ಟು ವೈಬ್ರೇಷನ್ಸ್ ಇಲ್ದೇನೆ ಮಾಡ್ಸಿದೀನಿ. ಯಾಕಂದ್ರೆ ರೈಡ್ಗೆ ಸ್ವಲ್ಪ ನೀಟಾಗಿರಲಿ ಅಂತ ಹೇಳ್ಬಿಟ್ಟು. ಅದೇ ಚಿಕ್ಕ ಚಿಕ್ಕ ಮೈನ್ಯೂಟು ನಂಬರ್ ಪ್ಲೇಟ್ ಎಲ್ಲ ಸುಮ್ಮನೆ ಅಲ್ಲಾಡೋದು, ಇವಾಗ ಪರ್ಫೆಕ್ಟಾಗಿ ಐತಿದು. ಆಮೇಲೆ ಇನ್ನು ಏನು ಅಷ್ಟೇ ಪ್ರೆಸೆಂಟಿಗೆ ನೀಟಾಗಿ ಇಷ್ಟು ಮಾಡಿರ್ತಾರೆ. ಆಮೇಲೆ ಇವೆಲ್ಲ ಸ್ವಲ್ಪ ಲೂಸ್ ಇತ್ತು, ಈ ಗೇರ್ ಲಿವರ್ಗಳೆಲ್ಲ ಲೂಸ್ ಇತ್ತು, ನೀಟಾಗಿ ಮಾಡಿಬಿಟ್ಟು ಇಂಜಿನ್ ಆಯಿಲ್ ಚೇಂಜ್ ಮಾಡಿ ಕ್ಲಚ್ ಪ್ಲೇಟ್ಸ್ ಚೇಂಜ್ ಮಾಡೋರೆ, ಸ್ಪ್ರಾಕೆಟ್ ಹಾಕೋರೆ, ವೈರಿಂಗ್ ಮಾಡೋರೆ. ಆಮೇಲೆ ಬೇರಿಂಗ್ಗಳು ಹೋಗಿಬಿಟ್ಟಿತ್ತು, ಹಿಂದೆಗಡೆ ಎಲ್ಲ ಹೋಗ್ಬಿಡೋದೆ. ಇದೊಂದು ಬ್ರೇಕ್ ಪ್ಯಾಡಿಂಗ್ ಒಂದು ಬರುತ್ತೆ, ನಿಮ್ಗೆ ತೋರಿಸ್ತೆ ಅಂತ ಕಾಣಿಸುತ್ತಾ? ಅವೆರಡು ಹೊಸದು ಹಾಕೋರೆ, ಫುಲ್ ಹಿಂದ್ಗಡೆ ಆಲ್ಮೋಸ್ಟ್ ಎಲ್ಲ ಹೊಸದು ಹಾಕೋರೆ. ಬ್ರೇಕು ಚೆನ್ನಾಗೈತೆ ಇವಾಗ ಪ್ರೆಸೆಂಟಿಗೆ. ಆಮೇಲೆ ಡ್ರಮ್ಮು ಇಲ್ಲಾಂದರೆ ಟೈರ್ ಚೇಂಜ್ ಮಾಡಿಸ್ಕೊಳೋ ಪ್ಲ್ಯಾನ್ ಇಕ್ಕಣ, ಅದು ಹೇಳ್ತೀನಿ. ಅದು ಬಿಟ್ಟರೆ ಇನ್ನೆಲ್ಲ ನಮ್ಮ ಗಾಡಿ ಜಿಂಜಾಕ್ ರೆಡಿ. ಕೊನೆಗೂ 2 ವಾರ ಆದಮೇಲೆ ನೀಟಾಗಿ ರೆಡಿ ಆಗೈತೆ. ಇನ್ನು ವಾಶ್ ಮಾಡಿಬಿಟ್ಟು ಮನೆಗೆ ಎತ್ಕೊಂಡೋಗಿ ಆಮೇಲೆ ಸ್ವಲ್ಪ ದಿನ ಆದಮೇಲೆ ರೈಡ್ ಪ್ಲ್ಯಾನ್ ಮಾಡಿಕೊಂಡು ನಿಮ್ಗೆ ಆ ರೈಡಿಂಗ್ ಫೀಲ್ ಎಕ್ಸ್ಪೀರಿಯನ್ಸ್ ಅನ್ನೋದು ನಿಮ್ಗೆ ತೋರಿಸ್ತೀನಿ ಹೆಂಗಿರುತ್ತಂತ. ಯಾಕಂದರೆ 2 ವಾರ ಆಗಿ ನಾನು ಓಡಿಸ್ಲಿಲ್ಲ, ನಾನು ಹಂಗೆ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದೆ. ನೀಟಾಗಿ ರೆಡಿ ಆಗಲಿ ಅವಾಗವರೆಗೂ ಮುಟ್ಟಲ್ಲ ಅಂತ. ಸೊ ಇನ್ನು ಡೈರೆಕ್ಟ್ ಗೋಪುರ ಮೂಡ್ಗೆ ಹಾಕೋಣ. ಈ ಹೆಡ್ಲೈಟ್ ಒಂದು ಫಿಟ್ ಮಾಡಿಬಿಟ್ಟು ಇಲ್ಲೊಂದು ಇದು ಫಿಟ್ ಮಾಡ್ತಾರೆ ಮಾದು, ಅದೊಂದು ಫಿಟ್ ಮಾಡಿದ್ರೆ ನಾನು ನಿಮ್ಗೆ ಏನೇನು ಚೇಂಜಸ್ ಅನ್ನೋದು ನನಗೆ ಫೀಲ್ ಆಗುತ್ತೆ, ಏನೇನು ಚೇಂಜಸ್ ಅನ್ನೋದು ಇಂಜಿನ್ ವೈಸ್ ಮಾಡಿರೀವಿ ನಾವು ಅಂತ ಹೇಳ್ಬಿಟ್ಟು. ಸೊ ಏನು ಮೇನು ಇದು ರೀಸನ್ ಅಂದರೆ ನಮಗೆ ಲಾಂಗ್ ಹೊಡಿಯೋಕ್ಕಷ್ಟೇ. ಸೊ ಅದರಿಂದ ನಮ್ಗೆ ಲಾಂಗ್ ಹೋಗೋಕೆ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ನಾವು ನೀಟಾಗಿ ರೆಡಿ ಮಾಡಿ ಅದಕ್ಕೆ ಚಿಕ್ಕ ಸ್ಪ್ರಾಕೆಟ್ ಹಾಕಿಸಿ, ಆಮೇಲೆ ಕ್ಲಚ್ ಎಲ್ಲ ಫುಲ್ ಪವರ್ ಅಪ್ ಮಾಡಿಸಿರೀವಿ. ಕಾರ್ಬ್ರೇಟ್ರು ಸ್ವಲ್ಪ ಟ್ಯೂನಿಂಗ್ ಪರ್ಫೆಕ್ಟಾಗಿ ಸಖತ್ತಾಗಿ ಮಾಡೋರೆ, ಮೈಲೇಜ್ ಕೊಡೋ ಥರ. ಶಾಕ್ ಅಬ್ಸರ್ವರ್ ನೀಟಾಗಿ ಎಲ್ಲ ಬೇರಿಂಗ್ಗಳೆಲ್ಲ ಹೋಗ್ಬಿಟ್ಟಿದ್ವು, ಬ್ರೇಕ್ ಶೂಸ್ ಎಲ್ಲ ಚೇಂಜ್ ಮಾಡೋರೆ. ಸೊ ಇನ್ನು ಡೈರೆಕ್ಟಾಗಿ ಇಲ್ಲೊಂದು ಗಾಡಿ ರೆಡಿ ಆಗ್ತೈತೆ, ನಿಮ್ಗೆ ಅದು ಡೆಲಿವರಿ ತೊಗೊಂಡಾಗ ತೋರಿಸ್ತೀನಿ.
ಸೊ ಬಾಯ್ಸ್, ಇವಾಗ ಹೆಂಗಿದ್ರೆ ಕರ್ನಾಟಕ ಮತ್ತೊಂದು ವಿಡಿಯೋಕ್ಕೆ ಸುಸ್ವಾಗತ. 2 ವಾರ ಆದಮೇಲೆ ಓಡಿಸ್ತಾ ಇದೀವಿ ನಮ್ಮ ಮಾಯಾನ. ಟೆಸ್ಟ್ ಡ್ರೈವ್ ಮಾಡ್ಕೊಂಡು ಬರ್ತಾರೀನಿ, ಹೆಂಗಾಯ್ತು ನೋಡೋಣ. ಜಯ ಆಂಜನೇಯ. ಸೊ ನ್ಯೂಟ್ರಲ್ ಎಲ್ಲ ಫುಲ್ ಹಾರ್ಡ್ ಆಗೋಗಿತ್ತು ಅಂತ ಹೇಳದ್ನಲ್ಲ ನಾನು, ಇವಾಗ ಪರ್ಫೆಕ್ಟಾಗೈತೆ. Wow, clutch full, clutch cable, clutch assembly ಎಲ್ಲ ಚೇಂಜ್ ಮಾಡಿಸ್ಬಿಟ್ಟಿದ್ದೀನಿ, ಪವರ್ ಅಪ್ ಮಾಡಿಸ್ಬಿಟ್ಟಿದ್ದೀನಿ ಫುಲ್ಲು. ಫಸ್ಟಿಗೆ ಕಂಪೇರ್ ಮಾಡಿದ್ರೆ ಪರ್ಫಾರ್ಮೆನ್ಸು ಇರುತ್ತೆ ನಮ್ಮ ಗಾಡಿ ಇವಾಗ. ಕೌಂಟ್ ಸೆಟ್ ಎಲ್ಲ ಚೇಂಜ್ ಮಾಡಿಸಿದ್ದೀನಿ. Okay, over all cone set ಇನ್ನೂ ಸ್ವಲ್ಪ ಸೆಟ್ ಆಗ್ಬೇಕು ಅನಿಸ್ತಾ ಐತೆ. ಅದು ಬಿಟ್ಟರೆ ಇನ್ನೇನು ಬೇಕಾ ಬೇರೆದೇನು ಅನಿಸ್ಲಿಲ್ಲ ನನಗೆ. ಕ್ಲಚ್ಚು ಮಾತ್ರ ಪರ್ಫೆಕ್ಟಾಗಿ ಆಗೈತಪ್ಪ. ಕ್ಲಚ್ದು ಸುಮ್ಮನೆ ಲೂಸ್ ಆಗ್ಬಿಡೋದು ಹಂಗಾಗ್ತಾ ಇತ್ತು, ಇವಾಗ ನಮಗೆ ಚೆನ್ನಾಗೈತೆ. ಹಾಂ, ಇವಾಗ ನೋಡ್ಬೋದು ನೀವು. ಸೊ ಇನ್ನೂ ಚಿಕ್ಕ ಚಿಕ್ಕದೇನೋ ಹೋಗ್ಬಿಟ್ಟಿದ್ವು, ಎಲ್ಲ ನೀಟಾಗಿ ರೆಡಿ ಮಾಡವ್ರೆ. ಕೋನ್ ಸೆಟ್ ಚೇಂಜ್ ಮಾಡವ್ರೆ, ಆಮೇಲೆ clutch cable, clutch assembly, full ಕ್ಲಚ್ದೆಲ್ಲ ಮಾಡವ್ರೆ. ಎಕ್ಸಿಲೇಟರ್ ಕೇಬಲ್ ಎಲ್ಲ ನೀಟಾಗಿ ರೆಡಿ ಮಾಡವ್ರೆ, ಕಾರ್ಬ್ರೇಟರ್ ಎಲ್ಲ ಟ್ಯೂನ್ ಮಾಡವ್ರೆ. ಇವಾಗ ನೀವು ನೋಡ್ತಾ ಇರೋದು ಗಾಡಿ ಫಸ್ಟಿಗೂ ಇದಕ್ಕೂ ಏನು ಕಂಪೇರ್ ಮಾಡಿದ್ರೆ ಗಾಡಿ ಫುಲ್ ಟ್ಯೂನ್ ಆಗೈತೆ ಫಸ್ಟಿಗೆ ಕಂಪೇರ್ ಮಾಡಿದ್ರೆ. ಇವಾಗ ಪರ್ಫಾರ್ಮೆನ್ಸ್ ವೈಸ್ ಚೆನ್ನಾಗಿರುತ್ತೆ ಇನ್ನು. ಆಮೇಲೆ ಹಿಂದ್ಗಡೆ ಹೇಳಿದ್ನಲ್ಲ, ಸ್ಪಾಕೆಟು ಮತ್ತು ರಬ್ಬರ್ಗಳು ಎಲ್ಲ ಚೇಂಜ್ ಮಾಡವ್ರೆ. ಅದು ಬಿಟ್ಟರೆ ಇನ್ನು ಮುಂದ್ಗಡೆ ಏನೇನೋ ಚೇಂಜ್ ಮಾಡವ್ರೆ. ಈಗ ಇನ್ನೊಂದು. ಸೊ ಬೇಸಿಕ್ ಓವರ್ ಆಲ್ ನನಗೆ ಎಕ್ಸ್ಪೀರಿಯನ್ಸ್ ಸೂಪರ್.